ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದೀಪಕ್, ಕೋಲಾರದಲ್ಲಿ ಗೆದ್ದು ಬೀಗಿದಂತಹ ಗೋವಿಂದೇಗೌಡ ಅವರು ಈಗ ರಮೇಶ್ ಕುಮಾರ್ ಅವರ ವಿರುದ್ಧ ಗಂಭೀರವಾದಂತಹ ಆರೋಪಗಳನ್ನು ಮಾಡ್ತಾ ಇರೋದು, ತನ್ನ ಮೇಲೆ ನಡೆದಿರುವಂತಹ ಲೋಕಾಯುಕ್ತ ದಾಳಿ ಆಗಿರಬಹುದು, ಅದರ ಜೊತೆಗೆ ಈಗ ತನಗೆ ಜೀವ ಬೆದರಿಕೆ ಇದೆ, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ. ಏನಿದೆ ಇವರಿಬ್ಬರ ಮಧ್ಯೆ ಏನು ನಡೀತಾ ಇದೆ, ಜೊತೆಗೆ ಏನು ಕಾರಣ ಈ ರೀತಿಯಾಗಿರುವಂತಹ ಆರೋಪವನ್ನು ಮಾಡೋದಕ್ಕೆ?
ಮಧು, ಇದೇ ಮೊದಲನೇ ಬಾರಿ ರಮೇಶ್ ಕುಮಾರ್ ಅವರ ವಿರುದ್ಧ ಬ್ಯಾಲಳ್ಳಿ ಗೋವಿಂದ ಗೌಡರು ಈ ರೀತಿಯಾದಂತಹ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇಷ್ಟು ದಿನ ಇರಿಸು ಮುರುಸು ಇತ್ತು, ಯಾ ಹೇಗ್ ಮಾತಾಡ್ಬೇಕು ಅನ್ನುವಂಥದ್ದು. ಈಗ ಎಲೆಕ್ಷನ್ ಅಲ್ಲಿ ಗೆದ್ದು ಬೀಗಿದಂತಹ ಬಳಿಕ ನೇರವಾಗಿ ರಮೇಶ್ ಕುಮಾರ್ ಅವರ ವಿರುದ್ಧ ನನ್ನ ಪ್ರಾಣಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅವರೇ ಹೊಣೆ ಅನ್ನುವಂಥದ್ದನ್ನ ಈಗ ಗಂಭೀರವಾಗಿ ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಬ್ಯಾಲಳ್ಳಿ ಗೋವಿಂದ ಗೌಡ್ರು ಏನಿದ್ದಾರೆ, ಇವರು ರಮೇಶ್ ಕುಮಾರ್ ಅವರ ಪಟ್ಟ ಶಿಷ್ಯ ಆಗಿದ್ರು. ಅಂದ್ರೆ ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಇವರು ಒಂದು ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ರು, ಚುನಾವಣೆಗೆ ಪೂರಕವಾಗಿ ಏನೇನ್ ಬೇಕು ಎಲ್ಲ ಮಾಡ್ತಾ ಇದ್ರು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಚಾರ ಕೋಲಾರದಲ್ಲಿ. ಇದಾದಂತ ಬಳಿಕ ಕಳೆದ ವಿಧಾನಸಭಾ ಚುನಾವಣೆ ಇದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಅವರ ವಿರುದ್ಧವಾಗಿ ಚುನಾವಣೆ ಮಾಡಿದ್ದಾರೆ. ಅಂದ್ರೆ ವೆಂಕಟಶಿವಾರೆಡ್ಡಿ ಅವರಿಗೇನು ಹಾಲಿ ಜೆಡಿಎಸ್ ಶಾಸಕರಿದ್ದಾರೆ, ಅವ್ರ ಪರವಾಗಿ ಪರೋಕ್ಷವಾಗಿ ಕೆಲಸವನ್ನ ಮಾಡಿದ್ದಾರೆ ಎನ್ನುವಂತಹ ಒಂದು ಕೋಪದಲ್ಲಿ ರಮೇಶ್ ಕುಮಾರ್ ಅವರು ಇದ್ದಾರೆ. ಹೀಗಾಗಿ ಇವರ ವಿರುದ್ಧ ಈ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆಯ ಮೂಲಕ ನಾವು ಆ ಒಂದು ರೀತಿಯಾಗಿ ಸೇಡನ್ನ ತೀರ್ಸ್ಕೋಬೇಕು ಅಂತೇಳಿ ರಮೇಶ್ ಕುಮಾರ್ ಅವರು ಈ ಒಂದು ಪ್ಲಾನ್ ಮಾಡಿದ್ದಾರೆ ಅಂತೇಳಿ ಈಗ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಚುನಾವಣೆ ಏನು ನೆನ್ನೆ ನಡೀತು, ಅಂದ್ ಅದರ ಹಿಂದಿನ ದಿನ ಲೋಕಾಯುಕ್ತ ದಾಳಿ ಸಹ ರಮೇಶ್ ಕುಮಾರ್ ಬ್ಯಾಲಳ್ಳಿ ಗೋವಿಂದ ಗೌಡರು ಮನೆ ಸೇರಿದಂತೆ ವಿವಿಧ ಕಡೆಗಳಲ್ಲಿ ದಾಳಿ ನಡೆಯುತ್ತೆ. ಈ ವೇಳೆಯಲ್ಲಿ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಅಷ್ಟು ಸಿಕ್ಕಿದೆ ಎನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಆದ್ರೆ ಅದಕ್ಕೆಲ್ಲವೂ ಕೂಡ ನಾನು ದಾಖಲೆಯನ್ನ ಕೊಡ್ತಾ ಇದ್ದೇನೆ, ನಾನು ರೈತನ ಮಗ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಅವತ್ತು ಏನು ನನ್ನ ಮನೆ ಮೇಲೆ ರೈಡ್ ಮಾಡ್ತಿದ್ರು ಮೊನ್ನೆ, ಆಗ ರಮೇಶ್ ಕುಮಾರ್ ಅವರೇ ಖುದ್ದಾಗಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿ ಚೆನ್ನಾಗಿ ಹುಡುಕಿ ಮನೆಯಲ್ಲಿ ಏನ್ ಸಿಗುತ್ತೆ ಬಿಡಬೇಡಿ ಅನ್ನುವಂಥದ್ದನ್ನ ಒಂದು ಪ್ರೆಷರ್ ಹಾಕ್ತಿದ್ರು. ಇದು ನನಗೆ ಬಹಳಷ್ಟು ನೋವು ತಂದಿದೆ. ಯಾಕಂದ್ರೆ ರಮೇಶ್ ಕುಮಾರ್ ಅವರು ನನ್ನ ಮನೆಗೆ ಬರ್ತಾ ಇದ್ರು, ನಮ್ಮ ಮನೆಯಲ್ಲಿ ಊಟ ಮಾಡಿದ್ದಾರೆ. ಅವರ ಚುನಾವಣೆಯಲ್ಲಿ ನಾನು ಪೆಂಡಲ್ ಇಂದ ಹಿಡಿದು ಪ್ರತಿಯೊಂದು ಹಂತದಲ್ಲೂ ಕೂಡ ಅವರ ಚುನಾವಣಾ ಖರ್ಚು ಏನಿತ್ತು ಎಲ್ಲವನ್ನು ನಾನು ನೋಡ್ಕೊಂಡಿದ್ದೇನೆ. ಅವರು ಕೂಡ ಸಾಯಿಬಾಬಾ ಭಕ್ತರು, ನಾನು ಸಾಯಿಬಾಬಾ ಭಕ್ತ. ಬಂದು ಇಲ್ಲಿ ಪ್ರಮಾಣ ಮಾಡ್ಲಿ ಸಾಯಿಬಾಬಾ ಮುಂದೆ ಅನ್ನುವಂತಹ ಒಂದು ಒಂದು ಚಾಲೆಂಜ್ ಅನ್ನ ಕೂಡ ಈಗ ಹಾಕಿರ್ತಕ್ಕಂಥದ್ದು. ಅಂದ್ರೆ ರಮೇಶ್ ಕುಮಾರ್ ಅವರು ಇನ್ನೊಂದು ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾರೆ. ರಮೇಶ್ ಕುಮಾರ್ ಅವರು ಯಾವ ಮಟ್ಟಕ್ಕಾದ್ರೂ ಇಳಿತಾರೆ ಅನ್ನುವಂಥದ್ದು ನನಗೆ ಗೊತ್ತಿರ್ತಕ್ಕಂಥ ಚುನಾವಣೆ, ಅಂದ್ರೆ ನನ್ನ ಜೀವಕ್ಕೆ ಥ್ರೆಟ್ ಇದೆ ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳಿದ್ದಾರೆ.
Okay,
ಈ ವಿಚಾರವಾಗಿ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು Madhu.
yes, thank you Deepak ನಿಮ್ಮ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.